ಕೆರೂರ ಜನತೆಗೆ 7 ದಿನಗಳ ಕಾಲ ಅಯೋಧ್ಯ ರಾಮ ಮಂದಿರ ದರ್ಶನ. ಬಾದಾಮಿ ತಾಲೂಕಿನ ಕೆರೂರ ಪಟ್ಟಣದ ಆರ್ಯವೈಶ್ಯ ಸಮಾಜದ ಬಾಂಧವರಿಂದ ನಗರೇಶ್ವರ ದೇವಸ್ಥಾನದಲ್ಲಿ ಅಯೋಧ್ಯ ರಾಮ ಮಂದಿರದ ಮಾದರಿ ದರ್ಶನ ಕಾರ್ಯಕ್ರಮ ಸಮಾಜದ ಅಧ್ಯಕ್ಷ ಧನಂಜಯ್ ಕಂದಕೂರ್ ಅವರ ನೇತೃತ್ವದಲ್ಲಿ ಆಯೋಜಿಸಲಾಗಿತು. ಕಾರ್ಯಕ್ರಮ 7 ದಿನಗಳವರೆಗೆ ಯಶಸ್ವಿಯಾಗಿ ಜರುಗಿದ್ದು ಬುಧವಾರ ಮುಕ್ತಾಯಗೊಂಡಿದೆ. ಪ್ರತಿದಿನ ಸಂಜೆಯ ಸಮಯ ನಡೆದ ದರ್ಶನದ ವೇಳೆ ಕೆರೂರ ಪಟ್ಟಣದ ರಾಮ ಭಕ್ತರು ಹಾಗೂ ಶಾಲೆಗಳ ಮಕ್ಕಳು ಆಗಮಿಸಿ ಕೆರೂರಲ್ಲಿಯೇ ಅಯೋಧ್ಯೆಯಲ್ಲಿರುವ ರಾಮ ಮಂದಿರ ದರ್ಶನದ ಅನುಭವ ಪಡೆದು ವಾಸವಿ ದೇವಿಯ ದರ್ಶನ ಮಾಡಿದ್ದಾರೆ. ವಿನಯರಾಮ್ ತಯಾರಿಸಿದ ಅಯೋಧ್ಯೆ ರಾಮಮಂದಿರ ಮಾದರಿ ದರ್ಶನ ಕಾರ್ಯಕ್ರಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಪ್ರಥಮವಾಗಿ ಕೆರೂರ ಪಟ್ಟಣದಲ್ಲಿ ಆಯೋಜಿಸಿರುವುದು ಗಮನಾರ್ಹ ಮತ್ತು ವಿಶೇಷವಾಗಿದೆ. ನಗರೇಶ್ವರ ದೇವಸ್ಥಾನದಲ್ಲಿಯೇ ಬಹು ದೂರದಲ್ಲಿರುವ ಅಯೋಧ್ಯ ರಾಮ ಮಂದಿರ ಮಾದರಿಯ ದರ್ಶನದ ಭಾಗ್ಯ ದೊರೆತಿದ್ದು ಕೆರೂರ್ ಜನತೆಯ ಸುದೈವ. ಪಟ್ಟಣದ ಆರ್ಯವೈಶ್ಯ ಸಮಾಜದ ಮಹಿಳೆಯರು, ಪುರುಷರು ಒಟ್ಟಾಗಿ ವರ್ಷವಿಡೀ ಒಂದಲ್ಲ ಒಂದು ವಿಶೇಷವಾದ ಸಾಮಾಜಿಕ ಹಾಗೂ ಧಾರ್ಮಿಕ ಕಾರ್ಯಗಳನ್ನು ನಗರೇಶ್ವರ ದೇವಸ್ಥಾನದಲ್ಲಿ ನಡೆಸುತ್ತಾ ಬಂದ ಪರಿ ಇತರ ಸಮಾಜಕ್ಕೂ ಮಾದರಿಯಾಗಿದೆ. ಒಟ್ಟಾರೆ ಆರ್ಯವೈಶ್ಯ ಸಮಾಜದ ಧಾರ್ಮಿಕ ಕಾರ್ಯಕ್ರಮಗಳು ಹೀಗೆ ಮುಂದುವರೆಯಲಿ ಎಂಬುದು ಕೆರೂರ ಜನತೆಯ ಅಭಿಲಾಷೆಯಾಗಿದೆ. ಕಾರ್ಯಕ್ರಮದಲ್ಲಿ ಹಿರಿಯರಾದ ರಾಮಣ್ಣ ಬಿಜಾಪುರ್, ಮುರಳೀಧರ್ ಕಂದಕೂರ್, ರಾಘವೇಂದ್ರ ಕಂದಕೂರ್, ಬದ್ರಿನಾಥ ಕಂದಕೂರ್, ಕಾಂತೇಶ್ ಬಿಜಾಪುರ್, ಕಾಶಿನಾಥ ಕಂದಕೂರ್, ಅಶೋಕ ಜಿಗಳೂರ್, ಅಶೋಕ ಜತ್ತಿ, ಎಂಜಿ ಕಿತ್ತಲಿ, ಗಣೇಶ ಘಟ್ಟದ್, ಪ್ರಸನ್ನ ಕಂದಕೂರ್, ವಿಜಯಲಕ್ಷ್ಮಿ ಕಂದಕೂರ್, ಜ್ಯೋತಿ ಕಂದಕೂರ್, ಸವಿತಾ ಕಂದಕೂರ್, ಅಮೃತಾ ಕಂದಕೂರ್, ಮೇಘಾ ಕಂದಕೂರ್, ತಾರಾ ಹಂದ್ರಾಳ, ಶೋಭಾ ಕಂದಕೂರ್, ವನಿತಾ ಕಂದಕೂರ್, ಗೀತಾ ಕಂದಕೂರ್ ಸೇರಿದಂತೆ ಆರ್ಯವೈಶ್ಯ ಸಮಾಜದ ಸರ್ವರು ಉಪಸ್ಥಿತರಿದ್ದರು.
ಅಯೋಧ್ಯೆ ರಾಮ ಮಂದಿರ ಮಾದರಿಯನ್ನು ಇಡೀ ಬಾಗಲಕೋಟೆ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಕೆರೂರು ನಗರದಲ್ಲಿ ಮಾಡಿದ್ದೀರಿ. ಅದು ಯಾವ ರೀತಿ ನಿಮಗೆ ಪ್ರೇರಣೆ ಆಯಿತಾ ಅಥವಾ ಯಾರು ಇದರ ಮುನ್ಸೂಚನೆ ನೀಡಿದ್ರ? ನೀವು ಹಮ್ಮಿಕೊಂಡ ರೀತಿ ಯಾವ ರೀತಿ?
ಆರ್ಯವೈಶ್ಯದ ಸಮಾಜದ ಅಧ್ಯಕ್ಷರಾದ ಧನಂಜಯ ಕಂದಕೂರ್. ನಾ ಹೇಳ್ತಿರೋದಂದರೆ, ಕುಷ್ಟಗಿಯಲ್ಲಿ ಶ್ರೀರಾಮ ವಿನಯರಾಮ ಅವರ ಈ ರಾಮ ಮಂದಿರದ ಪ್ರದರ್ಶನವನ್ನು ನಾವು ನೋಡಿದ್ದೆವು. ಅದನ್ನು ನೋಡಿದ ಮೇಲೆ ನಮಗೂ ಕೆಲವರಿಗೆ ಯಾಕೆ ತರಿಸಬಾರ್ದು ಅನ್ನೋದು ಒಂದು ಪ್ರೇರಣೆ ಆಯಿತು. ಸುಮಾರು ಒಂದು 50 ಜನ ಹೋಗಿದ್ದೀವಿ ನಾವು ನೋಡೋಕೆ. ಅದು ನೋಡಿದ ಮೇಲೆ ನಮಗೆಲ್ಲ ಪ್ರೇರಣೆ ಆದಮೇಲೆ ನೀವು ಶ್ರೀರಾಮ ಭಕ್ತಾದಿಗಳು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ದಿನ ದಿನವೂ ಪ್ರತಿದಿನವೂ ಹೆಚ್ಚಾಯಿತು. ಆ ಭಕ್ತರ ಸಂಖ್ಯೆ ದಿನವೂ ಹೆಚ್ಚಾದಂತೆ ನಾವು ಅದಕ್ಕೆಲ್ಲ ಪ್ರಸಾದ ಸೇವೆ ನಮ್ಮ ಸಮಾಜದ ವತಿಯಿಂದ ಮಾಡಿದೆವು. ಮತ್ತು ಸ್ಕೂಲ್ಗಳಿಗೂ ಇನ್ವೈಟ್ ಮಾಡಿದೆವು. ಈಗಾಗಲೇ ರಾಚೋಟೇಶ್ವರಿ ಸ್ಕೂಲು ಮತ್ತು ಎಕ್ಸ್ಪರ್ಟ್ ಸ್ಕೂಲು ಮತ್ತು ಇವು ಜ್ಞಾನಜ್ಯೋತಿ, ಇವೆಲ್ಲ ಶಾಲೆಗಳಿಗೆ, ಎಲ್ಲ ಶಾಲೆಗಳಿಗೂ ನಾವು ಇನ್ವೈಟ್ ಮಾಡಿದೆವು. ಆ ಮಕ್ಕಳನ್ನ ಕರ್ಕೊಂಬಂದು ರಾಮ ಮಂದಿರನ ಎಲ್ಲರೂ ತೋರಿಸಿಕೊಂಡು ಒಂದು ಭಕ್ತಿ ಭಾವದಿಂದ ಕೆರೂರಿನ ಜನತೆಗೆ ಅಲ್ಲಿ ಹೋಗಲಿ. ಇನ್ನೊಂದು ಏನು ವಿಶೇಷ ಅಂದರೆ, ವಯಸ್ಸಾದವರಿಗೆ ಮತ್ತು ಇವತ್ತು ನಡಿಲಿಕ್ಕಾದವ್ರಿಗೆ ಆ ಈ ರಾಮ ಮಂದಿರ ನೋಡಲಿಕ್ಕೆ ಆಗೋದಿಲ್ಲ ಅನ್ನೋ ಒಂದು ಉದ್ದೇಶದಿಂದ, ಇದನ್ನಾದರೂ ನೋಡಿ ಸಂತೋಷ ಪಡಲಿ ಅನ್ನೋ ಉದ್ದೇಶ ಇಟ್ಟುಕೊಂಡು ನಮ್ಮ ಸಮಾಜ ಬಾಂಧವರು ಎಲ್ಲರೂ ಕೂಡಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ನಾವು ಕೈಗೊಂಡಿದ್ದೇವೆ.
ಜೈ ಶ್ರೀರಾಮ್. ನನ್ನ ಹೆಸರು ವಿನಯ್ ರಾಮ್ ಅಂತ, ತುಮಕೂರು ಡಿಸ್ಟ್ರಿಕ್ಟ್ ಗುಬ್ಬಿ ತಾಲೂಕು ಬಿದ್ರೆಯಿಂದ. ನಾವೊಂದು ಅಯೋಧ್ಯೆ ರಾಮದ ಮಾದರಿಯನ್ನ 108 ಕಡೆ ಪ್ರದರ್ಶನ ಮಾಡೋದು ಭೀಷ್ಮ ಪ್ರತಿಜ್ಞೆ ಮಾಡಿದ್ದು. 2022ನೇ ಇಸ್ವಿಯಿಂದ ನಿರಂತರ ಪಯಣ ಮಾಡ್ತಾ ಬರ್ತಾ ಇದೀನಿ. ಇದು 94ನೇ ಪ್ರದರ್ಶನ. ಇನ್ನು 14 ಪ್ರದರ್ಶನ ಆದರೆ 108 ಕಂಪ್ಲೀಟ್ ಆಗುತ್ತೆ. ಇದು ಮಾಡಿರೋ ಉದ್ದೇಶ ಬಂದ್ಬಿಟ್ಟು ರಾಮನ ಆದರ್ಶ ಗುಣಗಳು ಸರ್ವರಿಗೂ ಬೇಕು ಅಂತ. ಕಾರಣ ಯಾಕಪ್ಪ ಅಂದ್ರೆ, ರಾಮ ಬಂದು ಸೂರ್ಯ ವಂಶದವನು. ಸೂರ್ಯ ಸರ್ವರಿಗೂ ಸರಿಸಮವಾಗಿ ಯಾವ ತರ ಬೆಳಕನ್ನು ಕೊಡ್ತಾನೆ, ರಾಮನ ಆದರ್ಶ ಗುಣಗಳು ಸರ್ವರಿಗೂ ಬೇಕು ಅನ್ನೋ ಉದ್ದೇಶಕ್ಕೆ ರಾಜ್ಯ ಪ್ರವಾಸ ಮಾಡ್ತಾ.